ಮೊದಲನೇದಾಗಿ ಕಡೆಂಗೋಡ್ಲು ಶಂಕರ ಭಟ್ಟರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಕಡೆಂಗೋಡ್ಲು ಶಂಕರ ಭಟ್ಟರು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಸಮೀಪದ ಪೆರುವಾಯಿ ಎಂಬ ಗ್ರಾಮದ ಕಡೆಂಗೋಡ್ಲು ಅನ್ನುವಂತಹ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಇವರು ಧಾರವಾಡದಲ್ಲಿ ಶಿಕ್ಷಣ ಸಮಿತಿಯ ಸ್ನಾತಕ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿ ಕಾರ್ನಾಡು ಸದಾಶಿವರು ಸ್ಥಾಪಿಸಿದ ತಿಲಕ ವಿದ್ಯಾಲಯ ಎಂಬ ಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿ ಇವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಆ ನಂತರ 1929ರಲ್ಲಿ ಮಂಗಳೂರಿನ ಸೆಂಟ್ ಆಗ್ನೆಸ್ ಕಾಲೇಜ್ ಎಂಬ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ, ಮಹಿಳಾ ಒಂದು ವಿದ್ಯಾಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಇವರು ಸೇವೆಯನ್ನ ಸಲ್ಲಿಸ್ತಾರೆ. ತದನಂತರ ಪತ್ರಿಕೆಗಳಲ್ಲಿ ಸಂಪಾದಕರಾಗಿ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ನವಯುಗ ಮತ್ತು ರಾಷ್ಟ್ರಬಂಧು ಅನ್ನುವಂತಹ ಪತ್ರಿಕೆಯಲ್ಲಿ ಇವರು ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸ್ವತಃ ರಾಷ್ಟ್ರಮತ ಅನ್ನುವಂತಹ ಒಂದು ಪತ್ರಿಕೆಯನ್ನ ಕೂಡ ಇವರು ಸ್ಥಾಪಿಸಿದ್ರು ಅಂತ ಹೇಳ್ಬೋದಾಗಿದೆ. ಇನ್ನು ಇವರು ರಚಿಸಿರುವಂತಹ ಕೆಲವು ಕೃತಿಗಳನ್ನ ನಾವು ನೋಡೋದಾದ್ರೆ, ಕೆಲವು ಕವನಗಳನ್ನ ರಚಿಸಿದ್ದಾರೆ, ಲೇಖನಗಳಿದೆ. ಬಿಡಿ ಸಾಹಿತ್ಯ ಪರಿಷತ್ ಪತ್ರಿಕೆ, ಕರ್ನಾಟಕ ಕೇಸರಿ, ಕನ್ನಡ ಧುರೀಣ, ಪ್ರಜಾಮತ, ಭಕ್ತಿ ಸಂಕೇತ ಪತ್ರಿಕೆಗಳಲ್ಲಿ ಇವು ಪ್ರಕಟವಾಗಿವೆ. ಇವರ ಲೇಖನಗಳು ಮತ್ತು ಕವನಗಳು, ಬಿಡಿ ಬರಹಗಳು ಅಂತ ಹೇಳ್ಬೋದಾಗಿದೆ. ಇವರ ಒಂದು ಕೃತಿಗಳನ್ನ ನಾವು ನೋಡೋದಾದ್ರೆ, ಕವಿತ್ರೆ ಅನ್ನುವಂಥದ್ದು ಶಂಕರ ಭಟ್ಟರು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ರಚಿಸಿದ ಖಂಡಕಾವ್ಯ. ಘೋಷಯಾತ್ರೆಯಲ್ಲಿ 3 ಸಂಧಿಗಳಿವೆ, 135 ಪದ್ಯಗಳಿವೆ. ಮಹಾಭಾರತದ ಘೋಷಯಾತ್ರೆಯ ಕಥೆಯನ್ನ ಇದು ಒಳಗೊಂಡಿದೆ. ಮೊದಲ ಸಂಧಿ ಚೌಪದಿಯಲ್ಲಿ, ದ್ವಿತೀಯ ಸಂಧಿ ಕುಸುಮ ಷಟ್ಪದಿಯಲ್ಲಿ, ಮೂರನೇ ಸಂಧಿ ಮಂದಾನಿಲ ರಗಳೆಯಲ್ಲಿ ರಚಿತವಾಗಿದೆ. ಅಂದ್ರೆ ಚೌಪದಿ, ಷಟ್ಪದಿ ಮತ್ತೆ ರಗಳೆ ಮೂರರಲ್ಲೂ ಕೂಡ ರಚನೆ ಆಗಿರುವಂತಹ ಕೃತಿ ಇದು ಅಂತ ಹೇಳ್ಬೋದು. ಇಲ್ಲಿ ದುರ್ಯೋಧನನನ್ನು ಖಳನಾಯಕನನ್ನಾಗಿ ಚಿತ್ರಿಸಲಾಗಿದೆ. ಅವನ ನೀಚತನಕ್ಕೆ ಚಿತ್ರಾಂಗದನಿಂದ ಶಿಕ್ಷೆಯನ್ನ ಕೊಡಿಸುವಂತಹ ಚಿತ್ರಣ ಈ ಘೋಷಯಾತ್ರೆಯಲ್ಲಿ ಇದೆ. ಇನ್ನು ಎರಡನೇ ಕವನ ಸಂಕಲನ ಗಾಂಧಿ ಸಂದೇಶ ಅಂತ ಹೇಳಿ, ಇದು ವಾರ್ಧಕ ಷಟ್ಪದಿಯಲ್ಲಿ ರಚಿತವಾಗಿರುವಂತಹ ಕಾವ್ಯ. ಗಾಂಧೀಜಿ ಈ ಕವನದ ನಾಯಕರಾಗಿದ್ದು ಅಸಹಕಾರ ಚಳುವಳಿ ಹಾಗೂ ಅಂದಿನ ಭಾರತೀಯ ರಾಜಕೀಯ ವೈಷಮ್ಯ ಮತ್ತು ಘಟನೆಗಳ ಕುರಿತು ಈ ಒಂದು ಕೃತಿ ಇದೆ. ಇಲ್ಲಿ ಗಾಂಧಿ, ತಿಲಕರು, ಲಾಲಾ ಲಜಪತ್ ರಾಯ್ ಇವರ ಕುರಿತಂತೆ ಹೇಳಲಾಗಿದೆ. ಪ್ರಾಸ, ಶ್ಲೇಷೆ, ವಡಿ, ಅನುಪ್ರಾಸ ಎಂಬ ಛಂದೋ ಲಕ್ಷಣಗಳು ಈ ಕಾವ್ಯದಲ್ಲಿ ಇವೆ. ಇನ್ನು ಮತ್ತೊಂದು ಕವನ ಸಂಕಲನ ವಸ್ತ್ರಾಪಹರಣ ಅಂತ. ಇದು 54 ಭಾಮಿನಿ ಷಟ್ಪದಿಗಳಿಂದ ಕೂಡಿದ ಖಂಡಕಾವ್ಯ. ಭಾರತದ ಸ್ವಾತಂತ್ರ್ಯ ಹೋರಾಟದ ವಸ್ತುವನ್ನ ಇದು ಒಳಗೊಂಡಿದೆ. ಮಹಾಭಾರತದ ಕಥಾವಸ್ತುವನ್ನು ಕೂಡ ಸ್ವಾತಂತ್ರ್ಯ ಸಂಗ್ರಾಮದ ಜೊತೆಯಲ್ಲಿ ಚಿತ್ರಿಸಲಾಗಿದೆ ಅಂತ ಹೇಳ್ಬೋದು.
ಇನ್ನೊಂದು ಕಾಣಿಕೆ ಅಂತ ಹೇಳಿ. ಈ ಕಾಣಿಕೆ ಅನ್ನೋದು ಬಿ.ಎಂ. ಶ್ರೀ ಅವ್ರದ್ದು ಇದೆ, ಇವ್ರದ್ದು ಇದೆ. ಅವ್ರು ಬಿ.ಎಂ. ಶ್ರೀ ಅವ್ರದ್ದು ಪದ್ಯ, ಇವ್ರದ್ದು ಕವನ ಸಂಕಲನ. ಇದು ಚೌಪದಿ, ಸೀಸ ಪದ್ಯ ಮತ್ತು ಉತ್ಸಾಹಗಳಿಂದ ರಚಿತವಾದ 18 ಭಾವಗೀತೆಗಳ ಸಂಕಲನ. ಈ ಸಂಕಲನದಲ್ಲಿ ಏತಕಿ ನೀತುಪಚಾರ ಮತ್ತು ಭಿಕ್ಷುಕ ಎಂಬ ಎರಡು ಮಹತ್ವದ ಕವನಗಳಿವೆ. ಈ ಸಂಕಲನದಲ್ಲಿ ಮಸಣ ಮತ್ತು ಹಳೆಯ ನೆನಪು ಎಂಬ ಎರಡು ದೀರ್ಘ ಶ್ಲೋಕಗಳು ಕೂಡ ಇವೆ. ಶ್ಲೋಕದಲ್ಲಿ ಮಾದ್ರಿಯ ಚಿತೆ, ಒನ್ನಿಯ ಮದುವೆ ಮತ್ತು ಮುರಳಿನಾದ ಎಂಬ ಶೋಕಗೀತೆಗಳಿವೆ. ಈ ಮಾದ್ರಿಯ ಚಿತೆ ನೀಳ್ಗವನ, ಇದು ಮಹಾಭಾರತದ ಪಾಂಡು ಮಾದ್ರಿ ಪ್ರಸಂಗದ ವಸ್ತು. ಮುರುಳಿನಾದ ಒಂದು ನೀಳ್ಗವನ, ಇದರ ಮೇಲೆ ಗೋಲ್ಡ್ ಸ್ಮಿತ್ ಕವಿಯ ಅರ್ಮಿಟ್ ಒಂದು ಕವನದ ಪ್ರಭಾವ ಇದೆ. ಈ ಮಾದ್ರಿಯ ಚಿತೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಇದೊಂದು ನೀಳ್ಗವನ, ಇದು ಶಂಕರ ಭಟ್ಟರ ಒಂದು ಕವನ ಅಂತ ಹೇಳ್ಬೋದು. ಹಣ್ಣುಕಾಯಿ ಇದು 21 ಬಿಡಿ ಕವನಗಳನ್ನ ಒಳಗೊಂಡಿದೆ. ಪತ್ರಪುಷ್ಪ ಇದು 23 ಬಿಡಿ ಕವನಗಳನ್ನ ಒಳಗೊಂಡಿದೆ. ಇನ್ನು ಕಥಾ ಸಂಕಲನಗಳನ್ನ ನೋಡೋದಾದ್ರೆ ಗಾಜಿನ ಬಳೆ, ಇಂದಿನ ಕತೆಗಳು, ದುಡಿಯುವ ಮಕ್ಕಳು ಅನ್ನುವಂತಹ 3 ಕಥಾ ಸಂಕಲನಗಳಿವೆ. ಈ ಗಾಜಿನ ಬಳೆ, ಶಾಮರಾಯನ ವಕಾಲತ್ತು, ಒಂದು ನಾಟಕ, ನನ್ನ ಪತ್ರ, ಸಂದೇಶ ಮೊದಲಾದ ಕತೆಗಳು ಇದರಲ್ಲಿದ್ದಾವೆ. ಇನ್ನು ಇಂದಿನ ಕತೆಗಳು ಅನ್ನೋದ್ರಲ್ಲಿ ದೊಡ್ಡಣ್ಣ, ಅದ್ದಿಟ್ಟು, ಒಡೆಯುವ ಗಡಿಯಾರ, ಕೈದಿ, ಹುಚ್ಚು ಹುಡುಗಿ, ಅಪರೂಪ ದರ್ಶನ ಮೊದಲಾದ ಕತೆಗಳು ಇದರಲ್ಲಿ ಬರ್ತವೆ. ದುಡಿಯುವ ಮಕ್ಕಳು ಅನ್ನುವಂತಹ ಒಂದು ಕವನ ಸಂಕಲನದಲ್ಲಿ, ಈ ಒಂದು ಕಥಾ ಸಂಕಲನದಲ್ಲಿ ಚೂರಿಯ ಕತೆ, ಹಣೆಯಲ್ಲಿ ಬರೆದದ್ದು ಮೊದಲಾದ ಕತೆಗಳಿವೆ. ಇನ್ನು ಕಾದಂಬರಿಗಳನ್ನ ನಾವು ನೋಡೋದಾದ್ರೆ ಶಂಕರ ಭಟ್ಟರು ರಚಿಸಿರುವ ಕಾದಂಬರಿಗಳು ಧೂಮಕೇತು, ದೇವತಾ ಮನುಷ್ಯ, ಲೋಕದ ಕಣ್ಣು ಅನ್ನುವಂತಹ 3 ಕಾದಂಬರಿಗಳಿವೆ. ಈ ಧೂಮಕೇತು ಅನ್ನುವಂಥದ್ದು ರಾಮಾಯಣ ಕಥೆಯನ್ನ ಲೌಕಿಕ ರೂಪದಲ್ಲಿ ಹೇಳಿದೆ. ಶ್ರೀಧರ ಲೋಕದ ಕಣ್ಣು ಇದು ಪತ್ರಿಕೋದ್ಯಮ ವೃತ್ತಿಯ ನೆಲೆಬೆಲೆಗಳಿಗೆ ಸಂಬಂಧಿಸಿರುವಂತಹ ಒಂದು ಕಾದಂಬರಿ. ಪ್ರಾಮಾಣಿಕ ಪತ್ರಿಕೋದ್ಯಮದ ಹಂಬಲದಿಂದ ಸಂಗ್ರಾಮ ಪತ್ರಿಕೆ ನಡೆಸುವ ಪ್ರಭಾಕರ, ಅವನ ಸಂಗಾತಿಯಾಗಿ ಅವನ ಕೆಲಸದಲ್ಲಿ ಭಾಗಿಯಾಗಿ ದುಡಿಯುವ ಹೆಂಡತಿ ಕಾಮಾಕ್ಷಿ ತನ್ನ ಲೇಖನ ಈ ಕಾದಂಬರಿ ಹಬ್ಬಿದೆ ಅಂತ ಹೇಳ್ಬೋದು. ಇನ್ನು ಶಂಕರ ಭಟ್ಟರ ನಾಟಕಗಳನ್ನ ನಾವು ನೋಡೋದಾದ್ರೆ ಉಷೆ, ಹಿಡಿಂಬೆ, ಗುರುದಕ್ಷಿಣೆ, ಯಜ್ಞಕುಂಡ, ಮಹಾಯೋಗಿ, ವಿರಾಮ, ಸೀತಾಪಹರಣ, ಮೂಗುತಿ, ಹೀಗೆ ಸಾಯಬೇಕು, ವಿಷಮ ಸಂಕಟ, ರಂಗಸ್ಥಳದ ಸಿಂಹ, ಅಜಾತಶತ್ರು ಇವು ಇವರ ನಾಟಕಗಳು. ಉಷೆ ದಲ್ಲಿ ಬರುವಂತಹ ಹಿಡಿಂಬೆ ಈ ನಾಟಕದ ಒಂದು ಕೇಂದ್ರ ಪಾತ್ರ ಅಂತ ಹೇಳ್ಬೋದಾಗಿದೆ.
ಇನ್ನು ಗುರುದಕ್ಷಿಣೆ, ಇದು ಮಹಾಭಾರತದಲ್ಲಿ ಬರುವಂತಹ ಒಂದು ಕಿರುನಾಟಕ. ದ್ರೋಣನು ಅರ್ಜುನನಿಂದ ದ್ರುಪದನನ್ನು ಕಟ್ಟಿಸಿ ತನ್ನ ಕಾಲ ಬುಡಕ್ಕೆ ಬೀಳಿಸಿಕೊಳ್ಳುವುದು ಈ ಒಂದು ನಾಟಕದ ಕಥಾವಸ್ತು. ಯಜ್ಞಕುಂಡ, ಇದು ಐತಿಹಾಸಿಕ ನಾಟಕ. ರಾಜ ಪರ್ವತಸಿಂಗನ ಮಗಳು ಲೀಲಾವತಿಯು ಮಹಮ್ಮದ್ ಶಾ ವಸ್ತುಗಳ ಏಕಾಂಕ ನಾಟಕ. ಮಹಾಭಾರತದ ಆದಿಪರ್ವ ಮತ್ತು ಸಭಾಪರ್ವದಲ್ಲಿನ ಮಾಂಡವ್ಯನ ಕಥೆಯನ್ನ ಇದು ಆಧರಿಸಿದೆ. ಅಜಾತಶತ್ರು, ಇದು ಪೌರಾಣಿಕ ಕಥೆಯನ್ನ ಒಳಗೊಂಡಂತ ಏಕಾಂಕ ನಾಟಕ. ಇಲ್ಲಿ ಕೃಷ್ಣ ಯುಧಿಷ್ಠಿರ ಎರಡೇ ಪಾತ್ರಗಳು ಈ ಒಂದು ನಾಟಕದಲ್ಲಿ ಇರುವಂತವು. ಇನ್ನು ಕೆಲವು ವಿಮರ್ಶಾ ಲೇಖನಗಳನ್ನ ಕೂಡ ಶಂಕರ ಭಟ್ರು ಬರೆದಿದ್ದಾರೆ. ವಾಗ್ಮೇಯ ತಪಸ್ಸು ಅನ್ನುವಂಥದ್ದು, ಇದರಲ್ಲಿ 12 ಪ್ರಬಂಧಗಳಿವೆ. ಕವಿ ಲಕ್ಷ್ಮೀಶ, ನಾರಾಯಣಪ್ಪನ ಪ್ರತಿಭೆ, ಶ್ರೀಕಂಠಯ್ಯನವರ ಹೆದ್ದಾರಿ, ವಸ್ತುಕ ವರ್ಣಕ, ಕವಿ ಕಾವ್ಯ, ತತ್ವ ಮೀಮಾಂಸೆ ಹಾಗೂ ವಾಗ್ಮೇಯ ಶಕ್ತಿ, ವಾಗ್ಮೇಯ ತಪಸ್ಸು, ಭಾಷೆಗಳ ಸ್ಥಾನಮಾನ, ಸಾಹಿತ್ಯದ ಶಕ್ತಿ ಮತ್ತು ಸಾಧ್ಯತೆಗಳು, ಹೊಸ ಸಾಹಿತ್ಯದ ಪ್ರವರ್ತತೆ, ಕಾದಂಬರಿಗಳ ಗಣ್ಯತೆ, ಪತ್ರಿಕಾ ಪ್ರಪಂಚದ ಮಹತ್ವ, ಹೊಸತನದ ಮೀಮಾಂಸೆ, ಕನ್ನಡದಲ್ಲಿ ಪ್ರಬಂಧ ವ್ಯವಸಾಯ, ನಿಸರ್ಗ ದರ್ಶನ ಹಾಗೂ ಇವುಗಳೊಂದಿಗೆ ಈ ಕೃತಿಯ ಮುನ್ನೋಟದ ಭಾಗದಲ್ಲಿ ಕನ್ನಡ ನಾಡಿನಲ್ಲಿ ಈ ಸಾಹಿತ್ಯದಲ್ಲಿ ಆಗಬೇಕಾದ ಮೌಲಿಕ ಪ್ರಾಪ್ತವ್ಯಗಳನ್ನ ಉಲ್ಲೇಖಿಸಲಾಗಿದೆ. ಇನ್ನು ಹಾಗೆ ಲೇಖನಗಳನ್ನ ಇವ್ರು ಬರೆದಂತಹ ಕೆಲವು ಲೇಖನವನ್ನ ನೋಡೋದಾದ್ರೆ, ತತ್ಸಮ ತದ್ಭವಗಳು, ಕನ್ನಡದಲ್ಲಿ ತತ್ಸಮ ತದ್ಭವಗಳು ಎಂಬ ಲೇಖನ ಅಂತ ಕಡೆಂಗೊಡ್ಲು ಶಂಕರ ಭಟ್ಟರಿಗೆ ಸಾಹಿತ್ಯ ಯೋಗಿ ಎನ್ನುವಂತಹ ಅಭಿನಂದನಾ ಗ್ರಂಥ ಕೂಡ ಇವರಿಗೆ ಅರ್ಪಿಸಲಾಗಿದೆ. ವಾಗ್ಮೇಯ ತಪಸ್ವಿ ಎನ್ನುವಂತಹ ಒಂದು ಸ್ಮಾರಕ ಗ್ರಂಥ ಕೂಡ ಇವರಿಗೆ ಸಲ್ಲಿಸಲಾಗಿದೆ. ಇನ್ನು ಪ್ರಶಸ್ತಿ ಪುರಸ್ಕಾರಗಳು, ಇವರು 1965ರಲ್ಲಿ ಕಾರವಾರದ ಗೋವಿಂದ ಪೈ ಸ್ಮಾರಕ ಸಂಶೋಧನಾ ಕೇಂದ್ರವು ಹಸ್ತಪ್ರತಿ ಅಧ್ಯಯನ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿದವರಿಗೆ ಇವರ ಹೆಸರಿನಲ್ಲಿ ಪ್ರತಿ ಪರಿಚಯ. ಈಗ ನಾನು ಮುಂದಿನ ಕವಿ ಬಸವಪ್ಪ ಶಾಸ್ತ್ರಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಬಸವಪ್ಪ ಶಾಸ್ತ್ರಿಗಳು ಮೇ 2, 1843 ರಾಮನಗರ ಜಿಲ್ಲೆ ಮಾಗಡಿ ಸಮೀಪದ ನಾರಸಂದ್ರದಲ್ಲಿ ಜನಿಸ್ತಾರೆ. ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನ ಪುರೋಹಿತರಾಗಿದ್ದ ಮಹದೇವ ಶಾಸ್ತ್ರಿ ಮತ್ತು ಬಸವಮ್ಮ ಎಂಬ ವೀರಶೈವ ದಂಪತಿಗಳ ಪುತ್ರ. ಜಗದ್ಗುರು ರೇಣುಕಾಚಾರ್ಯ ಸಂಪ್ರದಾಯಕ್ಕೆ ಸೇರಿದ ವೀರ ಮಹೇಶ್ವರ ವಂಶಸ್ಥರು. ಬಾಲ್ಯದಲ್ಲಿ ಪೋಷಕರನ್ನ ಕಳೆದುಕೊಂಡ ಇವರು ಅಳಿಯ ಲಿಂಗರಾಜನ ಕೃಪಾಶೀರ್ವಾದದಿಂದ ಗರಳಪುರಿ ಶಾಸ್ತ್ರಿಗಳ ಬಳಿ ವಿದ್ಯಾಭ್ಯಾಸ ಮಾಡಿ ಬಾಲಕರಾಗಿದ್ದಾಗ ಚಾಮರಾಜ ಒಡೆಯರಿಗೆ ವಿದ್ಯಾಗುರುಗಳಾಗ್ತಾರೆ.
ಶ್ರೀ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಮೈಸೂರು. ಇಲ್ಲಿ ಬಾಲಿವಾಲಾ ಎಂಬ ಪಾರ್ಸಿ ತಂಡವು ಬೆಂಗಳೂರಿನಲ್ಲಿ ಅನೇಕ ನಾಟಕಗಳನ್ನ ಪ್ರದರ್ಶಿಸುತ್ತೆ. ಇದರಿಂದ ಪ್ರಭಾವಿತರಾಗಿ ಚಾಮರಾಜೇಂದ್ರ ಒಡೆಯರು 1882ರಲ್ಲಿ ಮೈಸೂರಿನಲ್ಲಿ ಶ್ರೀ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಅನ್ನುವಂತಹ ಒಂದು ನಾಟಕ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಈ ನಾಟಕ ಸಭಾಕ್ಕೋಸ್ಕರ ಬಸವಪ್ಪ ಶಾಸ್ತ್ರಿಗಳು ಸೇರಿದಂತೆ ಅನೇಕ ವಿದ್ವಾಂಸರು ನಾಟಕಗಳನ್ನ ರಚಿಸ್ತಾರೆ. ಈ ಶಾಸ್ತ್ರಿಗಳು ಕಾಳಿದಾಸ, ಭವಭೂತಿ, ಹರ್ಷ ಮತ್ತು ಕ್ಷೇಮೇಂದ್ರ ಈ 6 ಸಂಸ್ಕೃತ ನಾಟಕಗಳನ್ನ ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಇವರಿಗೆ ಕೊಟ್ಟಂತಹ ಬಿರುದುಗಳು, ದಿವಾನ್ ರಂಗಾಚಾರ್ಯರವರು ಇವರನ್ನ ಅಭಿನವ ಕಾಳಿದಾಸ ಅಂತ ಹೇಳಿ ಕರೀತಾರೆ. ಇದು ಪ್ರಶ್ನೆ ಆಗಿದೆ. ಅಭಿನವ ಕಾಳಿದಾಸ ಅಂತ ಹೇಳಿ ನಾವು ಯಾರನ್ನ ಕರಿತೀವಿ ಅಂದ್ರೆ ಬಸವಪ್ಪ ಶಾಸ್ತ್ರಿಗಳಿಗೆ ಅಭಿನವ ಕಾಳಿದಾಸ ಅಂತ ಹೇಳಿ ಕರಿತೀವಿ. ಇವ್ರ ಕೃತಿಗಳು, ಕಾವ್ಯ ಕೃತಿಗಳು ಕೃಷ್ಣರಾಜ ಅಭ್ಯುದಯ, ಮೈಸೂರು ರಾಜ್ಯಗೀತೆ, ದಮಯಂತಿ ಸ್ವಯಂವರ, ಸಾವಿತ್ರಿ ಚರಿತ್ರೆ, ನೀತಿಸಾರ ಸಂಗ್ರಹ, ರೇಣುಕಾ ವಿಜಯಂ, ಶಂಕರ ಶತಕ ಅನ್ನುವಂಥವು ಇವರ ಕಾವ್ಯಕೃತಿಗಳು. ಇನ್ನು ಕೃಷ್ಣರಾಜ ಅಭ್ಯುದಯ ಅನ್ನೋದು ಇವರು ಹದಿಹರೆಯದಲ್ಲಿ ಬರೆದ ಕನ್ನಡ ಕಾವ್ಯ. ಇನ್ನು ಮೈಸೂರು ರಾಜ್ಯಗೀತೆ, ಇದು ಮೈಸೂರಿನ ಒಂದು ಒಡೆಯರ ಕಾಲದಲ್ಲಿ ಆಡ್ತಾ ಇದ್ದಂತ ಒಂದು ಗೀತೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯೋ ಜಾಕ್ಷಿ ಶಂಕರಿ ಈಶ್ವರಿ ಅಂತ ಹೇಳಿ ಈ ಗೀತೆಯನ್ನ ಶ್ರೀ ಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಮೈಸೂರಿನ ರಾಜ್ಯ ಗೀತೆ ಆಗಿತ್ತು. ಇದು ಚಾಮುಂಡೇಶ್ವರಿಯನ್ನ ಸ್ತುತಿಸಿರುವಂತಹ ಗೀತೆ. ಇದನ್ನ ಬರೆದವರು ಬಸವಪ್ಪ ಶಾಸ್ತ್ರಿಗಳು. ದಮಯಂತಿ ಸ್ವಯಂವರ ಇದು 4 ಆಶ್ವಾಸಗಳನ್ನ ಒಳಗೊಂಡಿದೆ. ಸಾವಿತ್ರಿ ಚರಿತ್ರೆ ಇದು ಬಾಮಿನಿ ಷಟ್ಪದಿಯಲ್ಲಿದೆ, 7 ಆಶ್ವಾಸಗಳನ್ನ ಒಳಗೊಂಡಿದೆ. ಸಾವಿತ್ರಿ ಯಮನೊಡನೆ ವಾದ ಮಾಡಿ ತನ್ನ ಗಂಡ ಸತ್ಯವಾನನ ಪ್ರಾಣವನ್ನ ಪುನಃ ಪಡೆದ ಕಥೆಯೇ ಈ ಸಾವಿತ್ರಿ ಚರಿತ್ರೆ. ಇಲ್ಲಿ ನೀತಿಸಾರ ಸಂಗ್ರಹ ಇದು ಕಂದ ಪದ್ಯದಲ್ಲಿದೆ. ರೇಣುಕಾ ವಿಜಯಂ ಇದೊಂದು ಅಪೂರ್ಣವಾದ ಚಂಪು ಕಾವ್ಯ, ಆದ್ರೂ 158 ಪದ್ಯಗಳು ನಮಗೆ ಲಭ್ಯವಾಗಿದ್ದಾವೆ. ಇನ್ನು ಇವರು ರಚಿಸಿದಂತಹ ಅನುವಾದಿತ ನಾಟಕ, ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿದಂತ ನಾಟಕಗಳು 6. ಕಾಳಿದಾಸನ ಶಾಕುಂತಲ, ಕಾಳಿದಾಸನ ವಿಕ್ರಮೋರ್ವಶಿಯ, ಭವಭೂತಿಯ ಉತ್ತರ ರಾಮಚರಿತೆ, ಭವಭೂತಿಯ ಮಾಲತಿ ಮಾಧವ, ಹರ್ಷನ ರತ್ನಾವಳಿ, ಕ್ಷಮೇಂದ್ರನ ಚಂಡಕೌಶಿಕ. ಇದಿಷ್ಟು ಈ ಒಂದು ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದಿಸಿದ ನಾಟಕಗಳು. ಶಾಕುಂತಲ, ಕಾಳಿದಾಸನ ಶಾಕುಂತಲ ನಾಟಕದ ಅನುವಾದ. ಈ ನಾಟಕ 1883ರಲ್ಲಿ ಪ್ರದರ್ಶನ ಆಗುತ್ತೆ. ಇನ್ನು ವಿಕ್ರಮೋರ್ವಶಿ ಇದು ಕೂಡ ಕಾಳಿದಾಸನ ಒಂದು ನಾಟಕದ ಅನುವಾದ. ಉತ್ತರ ರಾಮಚರಿತೆ ಇದು ಭವಭೂತಿಯ ಉತ್ತರ ರಾಮಚರಿತೆ ಕನ್ನಡ ಅನುವಾದ.
ರತ್ನಾವಳಿ ಇದು ಹರ್ಷನ ರತ್ನಾವಳಿ ಕತೆ. ಚಂಡಕೌಶಿಕ ಇದು ಕ್ಷೇಮೇಂದ್ರನ ಚಂಡಕೌಶಿಕ ಕೃತಿ. ಈ ಕ್ಷೇಮೇಂದ್ರನ ಚಂಡಕೌಶಿಕದ 4 ಅಂಕಗಳನ್ನ ಶಾಸ್ತ್ರಿಗಳು ಅನುವಾದಿಸ್ತಿದ್ದಾಗ್ಲೇ ಆಚಾರ್ಯರು ಪೂರ್ಣಗೊಳಿಸ್ತಾರೆ. ಈ ಕ್ಷೇಮೇಂದ್ರನ ಚಂಡಕೌಶಿಕ ಅನ್ನುವಂಥ ಕೃತಿ ಬರಿಬೇಕಾದ್ರೇನೆ ಬಸವಪ್ಪ ಶಾಸ್ತ್ರಿಗಳು ಮರಣಕ್ಕೆ ತುತ್ತಾದಾಗ ಇದನ್ನ ದೇವಶಿಖಾಮಣಿ ಅಳಸಿಂಗಾಚಾರ್ಯರು ಪೂರ್ಣಗೊಳಿಸ್ತಾರೆ. ಇಂಗ್ಲಿಷ್ನಿಂದ ಅನುವಾದಿಸಿದ ನಾಟಕ ಸಿ ಸುಬ್ರಾವ್ ಅವರ ಸಹಕಾರದಿಂದ ಬಸವಪ್ಪ ಶಾಸ್ತ್ರಿಗಳು ಶೇಕ್ಸ್ಪಿಯರ್ನ ಒಥೆಲೋ ನಾಟಕವನ್ನ ಸೂರಸೇನ ಚರಿತೆ ಎಂಬ ಹೆಸರಿನಲ್ಲಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನೋಡಿ, ಶೇಕ್ಸ್ಪಿಯರ್ನ ಒಥೆಲೋ ಅನ್ನುವಂಥ ನಾಟಕವನ್ನ ಇವ್ರಿಗೆ ಇಂಗ್ಲಿಷ್ ಒಂದು ಅದರ ಒಂದು ಅರ್ಥ ಗೊತ್ತಾಗ್ದೇನೆ ಸಿ ಸುಬ್ರಾವ್ ಅವರು ಇವ್ರಿಗೆ ಸಹಕಾರ ನೀಡ್ತಾರಂತೆ. ಆ ಸಹಕಾರದಿಂದ ಈ ಒಥೆಲೋ ನಾಟಕವನ್ನ ಸೂರಸೇನ ಚರಿತೆ ಅಂತ ಹೇಳಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಏಪ್ರಿಲ್ 1860ರಲ್ಲಿ ಜನಿಸ್ತಾರೆ. ಇವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಿಂದ BA ಪದವಿಯನ್ನ ಪಡೆದು ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ MA ಪದವಿ ಪಡೀತಾರೆ. 1894ರಲ್ಲಿ ವಿದ್ಯಾ ಇಲಾಖೆಯಲ್ಲಿ ಭಾಷಾಂತರಕಾರರಾಗಿ ನೇಮಕಗೊಳ್ತಾರೆ. ಮೈಸೂರಿನ ಪ್ರಾಚ್ಯ ವಸ್ತು ಸಂಸ್ಥೆ. ಇವರ ಸಾಹಿತ್ಯವನ್ನ ನಾವು ನೋಡೋದಾದ್ರೆ ಪದ್ಯ ಸಂಕಲನಗಳು ನೀತಿ ಮಂಜರಿ, ಶಾಸನ ಮಂಜರಿ. ನೀತಿ ಮಂಜರಿ ಇದು ತಮಿಳು ನೀತಿ ಸಾಹಿತ್ಯದ ಕನ್ನಡ ಅನುವಾದ. ಈ ಶಾಸನ ಮಂಜರಿ ಇದು 15 ರಾಜವಂಶರಿಗೆ ಸೇರಿದ 283 ಕನ್ನಡ ಶಾಸನಗಳಿಂದ ಆಯ್ದ 1446 ಪದ್ಯಗಳು ಇದರಲ್ಲಿವೆ. ಇದು 1923ರಲ್ಲಿ ಪ್ರಕಟ ಆಗುತ್ತೆ ಶಾಸನ ಮಂಜರಿ ಎನ್ನುವಂಥದ್ದು. ಇನ್ನು ಗ್ರಂಥ ಸಂಪಾದನೆಗಳನ್ನ ಮಾಡಿದ್ದಾರೆ ಆರ್ ನರಸಿಂಹಾಚಾರ್ಯ ಅವರು. ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ನೀತಿ ಪಾತಿಸಿದ್ದಾರೆ. ಈ ನಾಗವರ್ಮನ ಕಾವ್ಯಾವಲೋಕನ ಅನ್ನುವಂಥದ್ದು 1902ರಲ್ಲಿ ಪರಿಷ್ಕರಿಸ್ತಾರೆ. ಈ ಕೃತಿ ಸಂಪಾದನೆಗೆ 4 ಹಸ್ತಪ್ರತಿಗಳನ್ನ ಬಳಸ್ಕೊಂಡಿದ್ದಾರೆ. ಇದು ಪ್ರಶ್ನೆ ಆಗುತ್ತೆ, ನಾಗವರ್ಮನ ಕಾವ್ಯಾವಲೋಕನ ಎಷ್ಟು ಹಸ್ತಪ್ರತಿಗಳನ್ನ ಬಳಸ್ಕೊಂಡಿದ್ದಾರೆ ಅಂದ್ರೆ 4 ಹಸ್ತಪ್ರತಿಗಳನ್ನ ಬಳಸ್ಕೊಂಡಿದ್ದಾರೆ. ಆರಂಭದಲ್ಲಿ ಇಂಗ್ಲಿಷ್ ಭಾಷೆಯ 54 ಪುಟಗಳ ಸುದೀರ್ಘ ಉಪೋದ್ಘಾತವಿದೆ. ಅಂತ್ಯದಲ್ಲಿ 8 ಪರಿಶಿಷ್ಟಗಳಿವೆ. ಇನ್ನು ಇವರ ಪ್ರಮುಖ ಕೃತಿಗಳು ಕರ್ನಾಟಕ ಕವಿಚರಿತೆ ಅಂತ 3 ಸಂಪುಟಗಳಲ್ಲಿ ಇದು ಪ್ರಕಟಗೊಂಡಿದೆ. ಶಾಸನ ಪದ್ಯಮಂಜರಿ, ನೀತಿ ಮಂಜರಿ, ನೀತಿ ವಾಕ್ಯ ಮಂಜರಿ, ಶ್ರಾವಣ ಬೆಳಗೊಳದ 500 ಶಾಸನಗಳ ಸಂಪುಟ ಅಂತ ಹೇಳಿ ಕೃತಿಗಳನ್ನ ಬರೆದಿದ್ದಾರೆ. ಇನ್ನು ಇವರು ಬರೆದ ಇಂಗ್ಲಿಷ್ ಕೃತಿಗಳು history of Kannada language, history of Kannada literature ಅಂತ 2 ಇಂಗ್ಲಿಷ್ ಕೃತಿಗಳನ್ನ ರಚಿಸಿದ್ದಾರೆ. ಇವರು ಭಾಷಾಂತರ ಮಾಡಿರುವ ಕೃತಿ ನಗೆಗಡಲು ಅನ್ನುವಂಥದ್ದು ಭಾಷಾಂತರ ಕೃತಿ.
ಪ್ರಶಸ್ತಿ ಪುರಸ್ಕಾರಗಳು. ಮೈಸೂರು ಸಂಸ್ಥಾನ ಆರ್ ನರಸಿಂಹಾಚಾರ್ ಅವರಿಗೆ ಪ್ರಾಕ್ತಾನ ವಿಮರ್ಶಾ ವಿಚಕ್ಷಣ, ಪ್ರಾಕ್ತಾನ ವಿಮರ್ಶಾ ವಿಚಕ್ಷಣ ಅನ್ನುವಂಥ ಬಿರುದನ್ನ ನೀಡುತ್ತೆ. ಹಾಗೆ ಬ್ರಿಟಿಷ್ ಸರ್ಕಾರ ಇವರಿಗೆ ರಾವ್ ಬಹದ್ದೂರ್ ಅನ್ನುವಂತಹ ಬಿರುದನ್ನ ಕೊಡುತ್ತೆ. 1925ರಲ್ಲಿ ಕಲ್ಕತ್ತಾ ನಗರದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರಿಗೆ ಕರ್ನಾಟಕ ಪ್ರಾಚ್ಯ ವಿದ್ಯಾ ವೈಭವ ಅನ್ನುವಂಥ ಬಿರುದು ಕೂಡ ಸಿಗುತ್ತೆ. 1934ರಲ್ಲಿ ಮಹಾ ಮಹೋಪಾಧ್ಯಾಯ ಎಂಬ ಬಿರುದು ಇವರಿಗೆ ದೊರೆತಿದೆ. ಹಾಗೆ 1918ರಲ್ಲಿ ಧಾರವಾಡದಲ್ಲಿ ನಡೆದ 4ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರಾಗಿರ್ತಾರೆ. ಇನ್ನ ಕೊನೆಯದಾಗಿ ಕೊನೆಯ ಕವಿ ಎಸ್ ಜಿ ನರಸಿಂಹಾಚಾರ್. ಇವರು ಸೆಪ್ಟೆಂಬರ್ 11, 1862ರಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಜನಿಸ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಶಿಕ್ಷಕರಾಗಿ ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದಲ್ಲಿ ಕನ್ನಡ ಭಾಷಾಭಿವೃದ್ಧಿ ಸಮಿತಿ ಪರೀಕ್ಷಾ ಮಂಡಳಿಯಲ್ಲಿ ಪರೀಕ್ಷಕರಾಗಿ ಕಾರ್ಯನಿರ್ವಹಿಸ್ತಾರೆ. 1892ರಲ್ಲಿ MA Ramanuja Iyengar ಅವರೊಡನೆ ಕರ್ನಾಟಕ ಕಾವ್ಯಮಂಜರಿ ಎಂಬ ಹೆಸರಿನ ಮಾಸಪತ್ರಿಕೆಯನ್ನು ಆರಂಭಿಸ್ತಾರೆ. 1899ರಲ್ಲಿ ಕರ್ನಾಟಕ ಕಾವ್ಯ ಕಲಾನಿಧಿ ಅನ್ನುವಂಥ ಪತ್ರಿಕೆ ಸ್ಥಾಪಿಸ್ತಾರೆ. 1907ರಲ್ಲಿ ಇವರು ನಿಧನರಾಗ್ತಾರೆ. ಇವರ ಕೆಲವು ವಿಚಾರವನ್ನ ನಾವು ನೋಡೋದಾದ್ರೆ, ಇವರ ಕವಿತೆಗಳು ವಿದ್ಯಾದಾಯಿನಿ, ಕರ್ನಾಟಕ ಗ್ರಂಥಮಾಲೆ, ಸುರಭಿ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಇಂಗ್ಲಿಷ್ನಿಂದ ಭಾವಗೀತೆಗಳನ್ನು ಕನ್ನಡಕ್ಕೆ ತಂದ ಮೊದಲಿಗರಲ್ಲಿ ಇವರು ಸಹ ಒಬ್ರು. ಇವ್ರಿಗಿದ್ದಂತಹ ಬಿರುದು ಹೊಸಗನ್ನಡ ಕಣ್ಮಣಿ, ಸೌಹೃದಯ ವಿದ್ವಾಂಸ ಅನ್ನುವಂಥ ಬಿರುದು ಇವ್ರಿಗಿತ್ತು. ಮತ್ತು ಷಟ್ಪದಿ ಪದ್ಯಗಳು, ಆಕಳಿನ ಮಹಿಮೆ, ಗೋವಿನ ಹಾಡು, ಬಿಡುವು, ನಕ್ಷತ್ರ, ಮಿನುಗುತಿಹೆ ಕಿರುತಾರೆಗಳು, ಗೋವಿನ ಹಾಡು, ಬಿಡುವು, ನಕ್ಷತ್ರ ಇವು ಇವರ ಕೆಲವು ಪ್ರಮುಖ ಕವನಗಳು. ಇನ್ನು ಕೆಲವು ಚರಮ ಮತ್ತು ಮಂಗಳಗೀತೆಗಳನ್ನು ಹಾಡಿದ್ದಾರೆ. ಚಾಮರಾಜ ಒಡೆಯರ್ ತೀರಿಕೊಂಡಾಗ ಚರಮಗೀತೆಯನ್ನ, ಕೃಷ್ಣರಾಜ ಒಡೆಯರ್ ಪಟ್ಟಕ್ಕೆ ಬಂದಾಗ ಮಂಗಳಗೀತೆಗಳನ್ನ ರಚನೆ ಮಾಡಿದ್ದಾರೆ. ಇವರ ಅನುವಾದಿತ ಕವನಗಳು ವುಡ್ಸ್ವರ್ತ್ ಕವಿಯ ಟು the cook ಎಂಬ ಇಂಗ್ಲಿಷ್ ಕವನವನ್ನ ಇವರು ಬಾರೋ ಬಸಂತದ ಕಂದ ಅಂತ ಹೇಳಿ ಅನುವಾದಿಸಿದ್ದಾರೆ. ಹಾಗೆ ಜಾನ್ ಟೇಲರರ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಕವನವನ್ನ ಮಿನುಗುತಿಹೆ ಕಿರುತಾರೆಯರೇ ಅಂತ ಅನುವಾದ ಮಾಡಿದ್ರೆ, ಇದೇ ಕವನವನ್ನ ಪಂಜೆ ಮಂಗೇಶರಾಯರು ಮಿನುಗಲೆ ಮಿನುಗಲೆ ನಕ್ಷತ್ರ ಅಂತ ಕೂಡ ಅನುವಾದ ಮಾಡಿದ್ದಾರೆ. ಇನ್ನು ಕಾಳಿದಾಸನ ರಘುವಂಶದ ಅಜನೃಪ ಚರಿತ್ರೆ ಮತ್ತು ದಿಲೀಪ ಚರಿತ್ರೆಗಳನ್ನ ಕನ್ನಡಕ್ಕೆ ಅನುವಾದಿಸಿದ್ದಾರೆ.
ಅದ್ರ ಜೊತೆನಲ್ಲಿ ತಮಿಳಿನಿಂದ ನೀತಿ ಮಂಜರಿಯನ್ನ ಕಂದಪದ್ಯದ ರೂಪದಲ್ಲಿ ತಿಳಿಸಿದ್ದಾರೆ. ಗೋಲ್ಡ್ ಸ್ಮಿತ್ತನ the hermit ಕವನವನ್ನ ಕೂಡ ಇವರು ಅನುವಾದಿಸಿದ್ದಾರೆ. ಮತ್ತೆ ಟ್ರೈ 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 ಅಗೇನ್ ಎಂಬ ಕವನವನ್ನ ಮರಳಿ ಯತ್ನವ ಮಾಡು ಅಂತ ಹೇಳಿ ಅನುವಾದ ಮಾಡಿದ್ದಾರೆ. ಅನುವಾದಿತ ಕೃತಿಗಳು: ಮದ್ರಾಸ್ ಸರ್ಕಾರದ ಶಿಕ್ಷಣ ಇಲಾಖೆಯ ಆಂಗ್ಲ ಇನ್ಸ್ಪೆಕ್ಟರ್ ಒಬ್ಬರು ಇಂಗ್ಲಿಷ್ನಲ್ಲಿ ರಚಿಸಿದ ಬುಕ್ ಫಾರ್ the brains ಎಂಬ ಕೃತಿಯನ್ನ ಕನ್ನಡಕ್ಕೆ ತಂದಿದ್ದಾರೆ. The taming of the shrew ಎಂಬ ನಾಟಕವನ್ನ ಗಾಯಾಳಿಗಳನ್ನ ಸಾಧು ಮಾಡುವಿಕೆ ಅನ್ನುವಂಥ ಹೆಸರಲ್ಲಿ ತಂದಿದ್ದಾರೆ. ಇನ್ನು ಇವರ ಕವನದ ಕೆಲವು ಸಾಲನ್ನ ನೋಡೋದಾದ್ರೆ, ಇತರ ಕೃತಿ ಹಿಂದೂ ದೇಶದ ಚರಿತ್ರೆ, ಅಲ್ಲಾವುದ್ದನ ಅದ್ಭುತ ದೀಪ, ಈಸೋಪನ ಕಥೆಗಳು, ಗಲಿವರನ ಸಂಚಾರ, ಭಾರತ ವೀರನ ಚರಿತೆ, ಭಾರವಿ, ಮುಕುಂದ ಮಾಲೆ. ಮತ್ತೆ ಶಿಶುಗೀತೆಗಳನ್ನ ಕೂಡ ಬರೆದಿದ್ದಾರೆ. ಬಾಲಭೂ ವಿವರಣೆ, ಹಿಂದೂ ದೇಶದ ನಾಗರಿಕತೆ. ಇವ್ರ ಗೋವಿನ ಹಾಡು ಬಂದು ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ ಅಂತ ಬರುತ್ತಲ್ಲ, ಅದು ಎಸ್ ಜಿ ನರಸಿಂಹಾಚಾರ್ಯರ ಒಂದು ಗೋವಿನ ಹಾಡು. ಇನ್ನು ಪ್ರಶಸ್ತಿಗಳು: 1907ರಲ್ಲಿ ಧಾರವಾಡದಲ್ಲಿ ನಡೆದ ಕನ್ನಡದ ಬರಹಗಾರರ ಮೊದಲ ಸಮ್ಮೇಳನದ ಅಧ್ಯಕ್ಷತೆಯನ್ನ ಇವರು ವಹಿಸಿದ್ರು ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಇವತ್ತು 4 ಕವಿಗಳ ಬಗ್ಗೆ ತಿಳಿಸಿದ್ದೀನಿ. ಕಡೆಂಗೋಡ್ಲು ಶಂಕರ ಭಟ್ರು, ಬಸವಪ್ಪ ಶಾಸ್ತ್ರಿಗಳು, ಆರ್ ನರಸಿಂಹಾಚಾರ್ಯರು ಹಾಗೂ ಎಸ್ ಜಿ ನರಸಿಂಹಾಚಾರ್ಯರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ತರಗತಿಯಲ್ಲಿ ಇಲ್ಲ ಅವರು ಅಪ್ಲಿಕೇಶನ್ ಅನ್ನು ಹಾಕೋದಿಕ್ಕೆ ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಿ ಓದ್ಕೊಳ್ಳಿ, ಚೆನ್ನಾಗಿ ಓದು ಈ ಸರಿ ಕ್ಲಿಯರ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದ.